ನಮಸ್ಕಾರ, ನನ್ನ ಹೆಸರು ಹರ್ಷಿತ್ ಗೌಡ. ನಾನು 1ನೇ ತರಗತಿಯಲ್ಲಿ ಎ ವಿಭಾಗದಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು New Hardwick Indian ಶಾಲೆ.
ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ.
ಕವಿ ಚಂದ್ರಶೇಖರ್ ಕಂಬಾರ. ಜನನ 1937, ಬೆಳಗಾವಿ ಜಿಲ್ಲೆ. ಕೃತಿಗಳು ಸಂಕ್ರಾಂತಿ, ಸಿರಿಸಂಪಿಗೆ, ರವಿಚಂದ್ರ ಪ್ರಶಸ್ತಿ, ಜ್ಞಾನಪೀಠ 2010. ಕೃತಿಗಳ ವಿಷಯ ಜನಪದ, ಪ್ರೀತಿ, ಸಂಸ್ಕೃತಿ, ಸಾಮಾಜಿಕ ವಿಚಾರ, ರಾಜ್ಯೋತ್ಸವದ ನುಡಿ, ಹಳ್ಳಿಯ ಮಾತುಗಳಲ್ಲಿ ಕನ್ನಡದ ನಾಡು ಜೀವಂತ. ಕಂಬಾರ ಅವರ ಕಾವ್ಯ ಜನ ಜೀವಂತ ನೇರ ನೋಟ. ಅವರು ಕನ್ನಡ ಸಾಹಿತ್ಯ ಅಕಾಡೆಮಿ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದರು. ಧನ್ಯವಾದ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.